ಹರೇ ಕೃಷ್ಣ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ಶ್ರೇಷ್ಠವಾಗಿರ್ತಕ್ಕಂಥ ತುಳಸಿ ಪೂಜೆಯ ಕ್ರಮವನ್ನು ತಿಳಿಸ್ಕೊಡೋದಕ್ಕೆ ಬಂದಿದ್ದೇನೆ. ಏನು ನಮ್ಮ ಮನುಷ್ಯನ ಪಾಪಗಳನ್ನೆಲ್ಲವನ್ನೂ ಸಹ ಪರಿಹಾರ ಮಾಡ್ತಕ್ಕಂಥ ಏನು ತುಳಸಿ ಪೂಜೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಪ್ರತಿನಿತ್ಯವೂ ಸಹ ತುಳಸಿ ಪೂಜೆಯನ್ನು ಮಾಡಬೇಕು. ತುಳಸಿ ಮಹಿಮೆ ಎಷ್ಟು ಹೊಗಳಿದರೂ ಸಾಲದು. ನೋಡಿ, ಎಲ್ಲ ಗಿಡಗಳು ಸಾಮಾನ್ಯವಾಗಿ ಎಲ್ಲ ಗಿಡಗಳು ಸಹ ಬೆಳಗಿನ ಹೊತ್ತು ಆಕ್ಸಿಜನ್ ಅಂದರೆ ಆಮ್ಲಜನಕವನ್ನು ನೀಡುತ್ತವೆ. ತಾವು ಉಸಿರಾಟ ತಗೊಳ್ಳೋದು ಏನು ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್, ಹೌದಾ? ಆದರೆ ರಾತ್ರಿ ಹೊತ್ತಿನಲ್ಲಿ ಕೆಲವೊಂದು ಏನು ಮಾಡ್ತವೆ ಅಂದರೆ ಆಮ್ಲಜನಕವನ್ನು ತಾವು ಉಸಿರಾಡಿ ಇಂಗಾಲ ಡೈಆಕ್ಸೈಡನ್ನು ಹೊರಗೆ ಬಿಡ್ತಿರ್ತವೆ ಕೆಲವೊಂದು ಗಿಡಗಳು. ಆದರೆ ತುಳಸಿ ಮಹಿಮೆ ಎಷ್ಟೊಂದಿದೆ ನೋಡಿ. ತುಳಸಿ ಗಿಡ ರಾತ್ರಿ ಹೊತ್ತಲ್ಲೂ ಸಹ ನಮಗೆ ಆಮ್ಜ ಆಮ್ಲಜನಕವನ್ನೇ ಕೊಡುತ್ತೆ. ಅದು ಕೆಲವೊಂದು ಗಿಡಗಳು ರಾತ್ರಿಯಲ್ಲಿ ಇಂಗಾಲದ ಡೈಆಕ್ಸೈಡನ್ನ ಹೊರಗೆ ಕೊಡುತ್ತೆ, ಹೊರಗೆ ಬಿಡ್ತವೆ, ತಾವು ಆಮ್ಲಜನಕವನ್ನು ಸ್ವೀಕಾರ ಮಾಡ್ತವೆ. ಆದರೆ ತುಳಸಿ ಗಿಡ ರಾತ್ರಿಯೂ ಸಹ ಆಮ್ಲಜನಕವನ್ನು ಕೊಡುತ್ತೆ. ಇದರಿಂದಲೇ ನಮ್ಮ ಹಿರಿಯರು ಹೇಳಿದ್ದು ಏನು, ಹಿರಿಯರು ಏನು ನಮಗೆಲ್ಲರಿಗೂ ಸಹ ಏನು ರಾತ್ರಿ ಹೊತ್ತು ಅಥವಾ ಸಂಜೆ ಹೊತ್ತು, ರಾತ್ರಿ ಹೊತ್ತು ತುಳಸಿ ಗಿಡವನ್ನು ಮುಟ್ಟಬಾರ್ದು, ತುಳಸಿಯನ್ನು ಏನು ಕೀಳಬಾರ್ದು ಅಂತಕ್ಕಂಥದ್ದು ಯಾಕೆ ಹೇಳಿದ್ದಾರೆ ಅಂದರೆ, ಆ ಆಮ್ಲಜನಕ ಕೊಡ್ತಕ್ಕಂಥ ಸಮಯದಲ್ಲಿ ನಾವು ಅದನ್ನು ಡಿಸ್ಟರ್ಬ್ ಮಾಡಬಾರ್ದು, ಹೌದಾ? ನಾವು ಅದಕ್ಕೆ ತೊಂದರೆ, ಯಾಕಂದರೆ ಪ್ರತಿನಿತ್ಯವೂ ಸಹ ತುಳಸಿ ಬೆಳಗ್ಗೆನೂ ಕೊಡುತ್ತೆ ಆಮ್ಲಜನಕ, ರಾತ್ರಿಯೂ ಕೊಡುತ್ತೆ ನಮಗೆ ಆಮ್ಲಜನಕ. ಇಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು, ವೈಜ್ಞಾನಿಕವಾಗಿಯೂ ಸಹ ಇದು ಸಾಬೀತು ಪಡಲ್ಪಟ್ಟಿದೆ, ಹೌದಾ? ಆದ್ದರಿಂದ ತುಳಸಿ ಪೂಜೆ ಬಹಳ ಶ್ರೇಷ್ಠವಾಗಿದೆ. ನಮ್ಮ ಹಿರಿಯರು, ನಮ್ಮ ಸಂಸ್ಕೃತಿ ಹೇಳೋದು ಪ್ರತಿನಿತ್ಯವೂ ಸಹ ಪ್ರತಿಯೊಬ್ಬರ ಮನೆ ಮುಂದೆಯೂ ಸಹ ತುಳಸಿ ಗಿಡ ಇರಲೇಬೇಕು. ಅದರ ಯಾಕೆಂದರೆ ಅದು ಆಮ್ಲಜನಕ ರಾತ್ರಿ ಹೊತ್ತು ಸಹ ನಮಗೆ ಕೊಡೋದ್ರಿಂದ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳೆಲ್ಲವೂ ಸಹ, ನೆಗೆಟಿವ್ ಏನಿರುತ್ತೆ, ದುಷ್ಟಶಕ್ತಿಗಳು ಏನಿರುತ್ತೆ, ಅದು ನಮ್ಮ ಹತ್ತಿರ ಕೂಡ ಸುಳಿಯೋದಿಲ್ಲ. ತುಳಸಿ ಗಿಡ ಇದ್ದಂತಹ ಮನೆಯ ಮುಂದೆ ಯಾವ ದುಷ್ಟಶಕ್ತಿಗಳು ಸಹ ಪ್ರವೇಶ ಮಾಡೋದಿಲ್ಲ ಮನೆಯ ಮುಂದೆ. ಆದ್ದರಿಂದ ಪ್ರತಿನಿತ್ಯವೂ ಸಹ ತುಳಸಿಗೆ ನೀರು ಹಾಕ್ಬೋದು, ಯಾರಾದರೂ ಹಾಕ್ಬೋದು ನೀರು, ಹೌದಾ? ಹೆಣ್ಮಕ್ಳೊಂದೇ ಅಂತಲ್ಲ, ಗಂಡಸರೂ ಸಹ ನೀರು ಹಾಕ್ಬೋದು ತುಳಸಿ ಗಿಡಕ್ಕೆ. ಆದರೆ ಅದರ ಕ್ರಮವನ್ನು ಹೇಳ್ತೇನೆ ನೋಡಿ. ನನಗೆಲ್ಲರೂ ಕೇಳ್ತಾರೆ, ನಾನಿಲ್ಲಿ ಹಚ್ಕೊತೀನಲ್ವ, ಇಲ್ಲಿ ಮೇಲೆ ನಾನೊಂದು ಮೃತ್ತಿಕೆ ಥರ ಇದೆ, ನಿಮಗೆ ಗೊತ್ತಾಗುತ್ತೆ, ಇದು ಮಣ್ಣು. ಇದು ಯಾವುದು, ಯಾಕೆ ಹಚ್ಕೋತೀರಾ ಅಂತ ನನಗೆ ಎಲ್ಲರೂ ಕೇಳಿದ್ದಾರೆ. ಇದನ್ನು ನಾನು ತುಳಸಿ ಮೃತ್ತಿಕೆ ಅಂತ ಕರಿತೀನಿ ನಾನು ಹೇಳಿದೆ. ನಮ್ಮಮ್ಮ ನನಗೆ ಚಿಕ್ಕವಳಿದ್ದಾಗಿಂದಲೂ ಇದನ್ನು ಹಚ್ಚೋದನ್ನು ಕಲ್ತು ಕಲಿಸಿದ್ದಾಳೆ ನಮ್ಮಮ್ಮ. ಯಾಕೆ ಹಚ್ಕೋತೀರಾ ನೀವು ಅಂತ ಎಲ್ಲರೂ ಕೇಳಿದ್ದಾರೆ ನನಗೆ, ತುಂಬ ಜನ ಕೇಳಿದ್ದಾರೆ, ಯಾಕೆ ಇಲ್ಲಿ ಹಚ್ಕೋತೀರಾ, ಮಣ್ಣನ್ನು ಯಾಕೆ ಹಚ್ಕೋತೀರಾ ಅಂತ. ಅಮ್ಮ, ಇದು ಸಾಮಾನ್ಯವಾದ ಮಣ್ಣಲ್ಲ, ಇದು ತುಳಸಿ ಮಣ್ಣು, ತುಳಸಿ ಮೃತ್ತಿಕೆ ಅಂತ ಕರಿತೀವಿ ನಾವು. ತುಳಸಿ ಗಿಡದಲ್ಲಿರ್ತಕ್ಕಂತಹ ಮಣ್ಣನ್ನು ತೆಗೆದುಕೊಂಡು ನಮ್ಮ ಹಣೆಗೆ ಹಚ್ಕೋಬೇಕು ನಾವು ತುಳಸಿ ಪೂಜೆ ಮಾಡುವ ಸಮಯದಲ್ಲಿ, ಹೌದಾ? ಯಾಕೆ ಹಚ್ಕೋತೀರಿ ಅಂತ ಕೇಳಿದರು ನನಗೆ. ಯಾವ ದುಷ್ಟ ಶಕ್ತಿಗಳು ಸಹ ನಿಮ್ಮ ಹತ್ತಿರ ಸುಳಿಯೋದಿಲ್ಲ, ನಿಮ್ಮ ಸುತ್ತಮುತ್ತಲೂ ಸಹ ಇದು ನಿಮಗೆ ವೈಫೈ ಅಂತ ಕರಿತೀವಲ್ಲ ನಾವು, ವೈಬ್ರೇಷನ್ ಥರ ನಿಮ್ಮನ್ನು ಕಾಪಾಡುತ್ತೆ ನಿಮ್ಮ ಸುತ್ತಲೂ ಸಹ.
ಅಷ್ಟು ಶಕ್ತಿ ತುಳಸಿ ಮಣ್ಣಿಗಿದೆ. ಇಲ್ಲಿ ಹಚ್ಕೋತೀನಿ, ಕಾಣಿಸ್ತಾ ಇದೆಯಾ ನಿಮಗೆ? ಅಲ್ಲಿ ಹಚ್ಕೋತೀನಿ ನಾನು. ಪ್ರತಿ ಎಲ್ಲರೂ ಸಹ ತಮ್ಮ ಹಣೆಗೆ ಹಚ್ಕೋಬೇಕು. ತುಳಸಿಯ ಮಣ್ಣನ್ನು ತಮ್ಮ ಹಣೆಗೆ ಹಚ್ಕೋಬೇಕು. ಅದನ್ನು ಮೃತ್ತಿಕೆ ಅಂತ ಕರಿತೀವಿ. ಮೃತ್ತಿಕೆ ಅಂದರೆ ಮಣ್ಣು, ಹೌದಾ? ತುಳಸಿ ಮೃತ್ತಿಕೆಯನ್ನು ಹಚ್ಕೊಂಡ್ರಿಗಿನ ನಿಮಗೆ ಯಾವತ್ತಿಗೂ ಸಹ ಯಾವ ದುಷ್ಟಶಕ್ತಿಗಳು, ನೆಗೆಟಿವ್ ಫಾರ್ಮ್ಸು ನಿಮ್ಮನ್ನು ಅಟ್ ಅಟ್ ಅಟ್ಯಾಕ್ ಮಾಡೋಲ್ಲ. ನಿಮಗೆ ಏನು ನಕಾರಾತ್ಮಕ ಆಲೋಚನೆಗಳು ಅಥವಾ ಶಕ್ತಿಗಳು ನಿಮ್ಮ ಹತ್ತಿರ ಸುಳಿಯೋದಿಲ್ಲ. ಒಂದು. ಇನ್ನು ಒಂದು, ನೀವೆಲ್ಲಿ ಹೋದರೂ ಜಯ. ತುಳಸಿ ಮೃತ್ತಿಕೆಗೆ ಅಷ್ಟೊಂದು ಶಕ್ತಿಶಾಲಿಗಳಿದೆ, ಶಕ್ತಿ ಇದೆ ತುಳಸಿ ಮೃತ್ತಿಕೆ. ಯಮ ಭಟರು ಕೂಡ ಅಂಜುತ್ತಾರೆ ತುಳಸಿ ಮೃತ್ತಿಕೆಯನ್ನು ನೋಡಿ, ಇವನ ಹತ್ರ ಹೋಗಬಾರ್ದು ಅಂತಕ್ಕಂಥದ್ದು. ಯಮ ಯಮನ ದೂತರು ಸಹ ಅಂಜ ಅಂಜತಕ್ಕಂಥದ್ದು, ಭಯ ಪಡ್ತಾರೆ ನಮ್ಮನ್ನು ಮುಟ್ಟೋದಕ್ಕೆ ಅಂತಕ್ಕಂಥದ್ದು ಈ ತುಳಸಿ ಮಹಿಮೆಯಲ್ಲಿ ಬಹಳ ಇದೆ. ತುಳಸಿ ಮಹಾತ್ಮೆಯಲ್ಲಿ ಇದೆ, ಅದೆಲ್ಲ ತುಂಬ ಇದೆ ಇನ್ನೂ ಹೇಳೋದು. ಆದರೆ ಇವಾಗ ತುಳಸಿ ಪೂಜೆಯನ್ನು ಹೇಳ್ತೇನೆ ನಿಮಗೆ. ಈಗ ತುಳಸಿ ಗಿಡಕ್ಕೆ ನೀರು ಹಾಕುವಾಗ ಎಲ್ಲಿ ಹಾಕಬೇಕು ಅಂತಕ್ಕಂಥದ್ದು ಬರುತ್ತೆ, ಹೌದಾ? ಎಲ್ಲರೂ ಮೇಲಿನಿಂದ ಹಾಕ್ತಾರೆ ಗಿಡಗಳಿಗೆ, ಏನು ಏನು ಎಲೆಗಳಿಗೆ ಅದನ್ನು ಅದನ್ನು ಹಾಕಿ ಬೆಳೆಯೋದಕ್ಕೆ ಹಾಕ್ತಾರೆ, ಅದನ್ನು ಬೇಡ ಅಂತ ಹೇಳೋಲ್ಲ. ಆದರೆ ತುಳಸಿಯ ತೀರ್ಥ ಆಗಬೇಕಾದ್ರೆ, ತುಳಸಿ ತೀರ್ಥ ತುಳಸಿ ತೀರ್ಥ ನಾವು ತಗೋತೀವಲ್ವ ದಿನಾಲು, ಅದು ಆಗಬೇಕಾದ್ರೆ ಹೆಂಗೆ ಹಾಕಬೇಕು ಅಂತ ಕ್ರಮವನ್ನು ಹೇಳ್ತೇನೆ. ಏನು ಅಂದರೆ, ತುಳಸಿಯಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕಿದ ತಕ್ಷಣ ಅದು ತೀರ್ಥ ತೊಗೊಂಡ್ರೆ ಅದು ತೀರ್ಥ ಆಗೋದಿಲ್ಲ. ಅದು ತೀರ್ಥ ಯಾವಾಗ ಆಗುತ್ತೆ ಅಂದರೆ ಅಲ್ಲಿ ಕೃಷ್ಣ ಇರಬೇಕು. ಅಂಬೆಗಾಲಿನ ಕೃಷ್ಣವನನ್ನು ಇಡಿ ತುಳಸಿ ಒಳಗಡೆಗೆ. ತುಳಸಿ ಗಿಡದ ಏನು ನಿಮ್ಮ ಇರುತ್ತಲ್ಲ, ಅದರೊಳಗಡೆಗೆ ಒಂದು ಬೆಣ್ಣೆ ಕೃಷ್ಣ ಇರ್ತಾನೆ, ಒಂದು ಕೈಯಲ್ಲಿ ಬೆಣ್ಣೆಯನ್ನು ಇಟ್ಕೊಂಡಿರ್ತಾನಲ್ಲ ಅಂಬೆಗಾಲಿನ ಕೃಷ್ಣ, ಅಲ್ಲಿ ಇಡಿ. ಅದಿಟ್ಟ ಮೇಲೆ ಕೃಷ್ಣನ ಮೇಲೆ ನೀರು ಹಾಕಬೇಕು, ಹೌದಾ? ಕೃಷ್ಣನ ಮೇಲೆ ನೀರು ಹಾಕಿದಾಗ ಆ ನೀರು ತುಳಸಿ ಬುಡಕ್ಕೆ ಹೋಗುತ್ತದೆ, ಹೌದಾ? ತುಳಸಿಯ ಬುಡದಲ್ಲಿ, ಹೌದಾ? ಬುಡಕ್ಕೆ ಹೋಗ್ತದಿಲ್ಲ, ಅದೇನು ಬೇರುಗಳಿಗೆ ಹೋಗುತ್ತಲ್ಲ, ಆವಾಗ ಅದಕ್ಕೆ ತೀರ್ಥದ ಶಕ್ತಿ ಬರುತ್ತೆ. ಒಂದು ಮಂತ್ರನೇ ಇದೆ ಅದರಲ್ಲಿ. ಆ ಮಂತ್ರವನ್ನು ಹೇಳ್ತಾನೆ ನಮಗೆ ಏನು ತುಳಸಿ ಪೂಜೆಯನ್ನು ಮಾಡಬೇಕು. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವಾಶ್ಚ ಯದಾಗ್ರೆ ಸರ್ವವೇದಾಶ್ಚ ತುಳಸಿ ತ್ವಂ ನಮಾಮ್ಯಹಂ ತುಳಸಿ ಶ್ರೀಸಖೀಶುಭೆ ಪಾಪಹರಣಿ ಪುಣ್ಯದೆ ನಮಸ್ತೆ ನಾರದನುತೆ ನಾರಾಯಣ ಮನಪ್ರಿಯೇ ಅಂತಕ್ಕಂಥ ಮಂತ್ರವನ್ನು ಹೇಳ್ತಾ ಹೇಳ್ತಾ ತುಳಸಿಗೆ ನೀರನ್ನು ಹಾಕಬೇಕು. ಕೃಷ್ಣನ ಮೇಲಿನ ನೀರು ತುಳಸಿ ಏನು ಬುಡಕ್ಕೆ ಹೋಗುತ್ತದೆ, ಏನು ಬೇರುಗಳಿಗೆ ಹೋಗುತ್ತದಲ್ಲ, ಆ ಸುತ್ತಲೂ ಇರ್ತದಲ್ಲ, ಆವಾಗ ಅದಕ್ಕೆ ತೀರ್ಥ ಅಂತಕ್ಕಂಥದ್ದು ಬರುತ್ತೆ, ಹೌದಾ? ಆ ತೀರ್ಥಕ್ಕೆ ಆವಾಗ ಅದು ತೀರ್ಥವಾಗುತ್ತದೆ. ನೋಡಿ, ಎನ್ಮೂಲೆ ಸರ್ವತೀರ್ಥಾನಿ, ಮೂಲೆ ಮೂಲೆ ಅಂದರೆ ಬುಡ, ಹೌದಾ? ಎನ್ಮೂಲದಲ್ಲಿ, ಮೂಲದಲ್ಲಿ ಅಂದರೆ ಬುಡನೇ, ಏನು ಬೇರುಗಳಲ್ಲಿ ಆ ಬುಡ ಏನು ಇರುತ್ತಲ್ಲ ಅಲ್ಲೇ ತೀರ್ಥಗಳು, ಸಕಲ ತೀರ್ಥಗಳು ಇರ್ತವೆ. ಎನ್ಮೂಲೆ ಸರ್ವತೀರ್ಥಾನಿ ಎನ್ಮಧ್ಯೆ ಸರ್ವ ದೇವಾಶ್ಚ, ತುಳಸಿಯ ಮಧ್ಯದಲ್ಲಿ ಸಕಲ ದೇವತೆಗಳು ಇರ್ತಾರೆ. ತುಳಸಿಯ ಮಧ್ಯಭಾಗದಲ್ಲಿ ಸಕಲ ದೇವತೆಗಳು ಇರ್ತಾರೆ. ಎನ್ಮೂಲೆ ಸರ್ವತೀರ್ಥಾನಿ ಎನ್ಮಧ್ಯೆ ಸರ್ವದೇವಾಶ್ಚ ಯದಾಗ್ರೆ ಸರ್ವವೇದಾಶ್ಚ. ತುಳಸಿಯ ಅಗ್ರ, ಅಗ್ರ ಅಂದರೆ ಮೇಲೆ, ಹೌದಾ? ಮೊದಲು ಈ ಮೇಲೆ ಬರ್ತಾವಲ್ಲ ಎಲೆಗಳು ಅವೆಲ್ಲ, ಅಲ್ಲಿ ಏನಿರ್ತವೆ ಎಲ್ಲ ವೇದಗಳಿದೆ, ನಾಲ್ಕು ವೇದಗಳು ಅಲ್ಲಿದೆ, ಹೌದಾ? ಸ ಸರ್ವವೇದಾಶ್ಚ ಅಂಥ ಎಲ್ಲವನ್ನೂ ಇಟ್ಟುಕೊಂಡಿರ್ತಕ್ಕಂಥ ಹೇ ತುಳಸಿ ತ್ವಂ ನಮಾಮ್ಯಹಂ, ನಿನಗೆ ನಮಸ್ಕರಿಸ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು ನಾವು ತುಳಸಿ ಪೂಜೆ ಮಾಡುವಾಗ ಮಂತ್ರದೊಂದಿಗೆ ಹೇಳಿದರೆ ಅದು ಪ್ರತಿನಿತ್ಯವೂ ಸಹ ಮಾಡಿದರೆ ನಿಮಗೆ ಜಯ, ಸಕಲ ಸಂಪತ್ತು, ಆಯುರ ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಗಳನ್ನು ಸಹ ತುಳಸಿ ದೇವಿ ಕೊಡ್ತಾಳೆ. ಶ್ರೀಕೃಷ್ಣನ ಒಂದು ಏನು ಸನ್ನಿಧಾನ ಅಲ್ಲಿರ್ತದೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.